ನನ್ನ ಹೆಸರು ಮೊಹಮ್ಮದ್ ಇಸ್ಮಾಯಿಲ್,
ಮೊಹಮ್ಮದ್ ಇಸ್ಮಾಯಿಲ್ ಅಕ್ಕ.
ಕಾರ್ಯದರ್ಶಿ ಮುಸ್ಲಿಂ ಲೀಗ್. ನಾವು ಹಲವಾರು ಸಮಯದಿಂದ ಲಕ್ಷದ್ವೀಪಕ್ಕೆ ಹೋಗಬೇಕು ಅಂತ ಒಂದು ನಮಗೆ ಒಂದು ಅಭಿಮಾನ ಇದಿತ್ತು, ಉಲ್ಲ ಅಭಿಮಾನ ಇತ್ತು. ಅದು ಈಗ ಏನಾಗಿದೆ, ಅದು ಯಶಸ್ ಕನಸು ಯಶಸ್ಸು ಆಗಿ ಆಗಿದೆ. ನಾವು ಹಲವಾರು ಸಮಯದಿಂದ ಅಲ್ಲಿಗೆ ಹೋಗಿ ಟಿಕೆಟ್ ಟ್ರೈ ಮಾಡ್ತಾ ಇದ್ದೇವೆ. ಟಿಕೆಟ್ ಬಂತು, ಹೇಗೆ ಟಿಕೆಟ್ ಬಂತು ಇಲ್ಲಿಂದಲೇ ಹೋಗುದು. ಶನಿವಾರ ಇಲ್ಲಿಂದ ಬೆಳಗ್ಗೆ ಆರು ಗಂಟೆಗೆ ಇಲ್ಲಿಂದ ಹೊರಡ್ತೇವೆ ನಾಲ್ಕು ತಾರೀಕಿಗೆ. ಆದರೆ ನಾವು ಫಸ್ಟ್ ಪ್ರಯಾಣ ಮಾಡುವುದು ಮಂಗಳೂರಿನಿಂದ. ನಾವು ಆರು ಮಂದಿ ಪ್ರಯಾಣ ಮಾಡ್ತೇವೆ. ಇದು ಬಹಳ ಶನಿವಾರ ಬೆಳಿಗ್ಗೆ ಆರು ಗಂಟೆಗೆ ಇಲ್ಲಿಂದ ಶಿಪ್ ಬಿಡ್ತೇವೆ.
ಎಷ್ಟು ಟಿಕೆಟ್
ಅಲ್ಲಿ ನಾವು ಆರು ಮಂದಿ ಇದ್ದೇವೆ.
ಆರು ಮಂದಿ. ಎಷ್ಟು ಟಿಕೆಟ್ ಒಬ್ಬೊಬ್ಬರಿಗೆ? ಎಷ್ಟು ಟಿಕೆಟ್?
ಒಬ್ಬೊಬ್ಬರ ಟಿಕೆಟ್ ಇಲ್ಲ, ಟಿಕೆಟ್ ನಮ್ಮ ಅಲ್ಲಿಂದಲೇ ಬಂದಿದೆ.
ಅಲ್ಲಿಂದ ಬಂದಿದೆ, ಬುಕ್ ಆಗಿ ಬಂದಿದೆ.
ಅಲ್ಲಿಂದ ಬಂದು ಬುಕ್ ಆಗಿ ಅಲ್ಲಿ ಕಳಿಸಿದ್ದಾರೆ.
ಅಲ್ಲಿಂದ ನಿಮಗೆ ಕಳಿಸಿದ್ದು. ನೀವು ಯಾವ ಕಾರಣಕ್ಕೆ ಅಲ್ಲಿ ಹೋಗ್ತಾ ಇರೋದು?
ನಾವು ನಮ್ಮ ತಂಗಳರವರು, ಇ ಪಿ ಆಟಕ್ಕಾಯ ತಂಗಳವರು ನಮ್ಮ ಬಂದು ಹತ್ತಿರ ಇದ್ದವರು.
ಹಾ,
ಅವರ ಅವರ ಕುಟುಂಬದಸ್ಥರು ಬಂದವಾಗ ಅವರಿಗೆಲ್ಲ ನಮ್ಮದು ಸಹಕಾರವನ್ನು ನಾವೇ ಮಾಡುತ್ತಿದ್ದೆವು. ಅದು ನಮ್ಮನ್ನು ಅಭಿಮಾನದಿಂದ ಅವರಲ್ಲಿ ಒಮ್ಮೆ ಬರಬೇಕು ಅಂತ ನಮ್ಮನ್ನು ಅವರು ಕರೆಸಿ ಕರೆದಾರೆ.
ನಿಮ್ಮನ್ನು ಕರೆಸಿದ್ದಾರೆ. ಆಟಗಾರದಂಗಳು ಅಲ್ಲಿಯವರ?
ಅದಕ್ಕೆ ಅಲ್ಲಿ ಆಟಕ್ಕಾಯ ತಂಗಳು ಅಲ್ಲಿಯವರು ಅಲ್ಲಿಯವರು ಇಲ್ಲ ಇಲ್ಲ ನಾವು ಫಸ್ಟ್ ಟೈಮ್ ಹೋಗುದು, ಮೊದಲ ಬಾರಿ ಹೋಗುದು.
ಅಲ್ಲಿಯವರು.
ಈಗ ನಾವು ಈಗ ಆರು ತಾರೀಕಿಗೆ, ನಾಡ್ದು ನಾಲ್ಕು ತಾರೀಕಿಗೆ ನಮ್ಮದು ಹದಿನೈದು ದಿವಸಗಳ ಪ್ರಯಾಣ.
ನಿಮಗೆ ಇದು ಟಿಕೆಟ್ ಬುಕ್ಕಿಂಗ್ ಹೇಗೆ ಮಾಡಿದ್ ನೀವು?
ನಾವು ಟಿಕೆಟ್ ಹೋಗೋದು ಇಲ್ಲಿ ನಾವು ನಮ್ಮ ಆಧಾರ್ ಕಾರ್ಡ್, ರೇಷನ್ ಕಾರ್ಡ್ ಸಂಬಂಧಪಟ್ಟ ದಾಖಲೆಗಳನ್ನು P C C police clearance ಮುಖಾಂತರ ನಾವು ಅಲ್ಲಿ ಅವರಿಗೆ ಕಳಿಸಿಕೊಟ್ಟಿದ್ದೇವೆ.
ಅವರಿಗೆ
ಅವರು ಅದನ್ನೆಲ್ಲ ಕ್ಲಿಯರ್ ಮಾಡಿ ಚುನಾವಣೆಗೆ ಮೊದಲೇ ಕ್ಯಾಲಿಕಟ್ನ ಹೋಗ್ಬೋದು ಇತ್ತು, ಮತ್ತೆ ಅದನ್ನು ಕ್ಯಾನ್ಸಲ್ ಮಾಡಿದ್ದೇವೆ. ಈಗ ಚುನಾವಣೆ ಎಲ್ಲ ಮುಗಿದ ಮೇಲೆ ಈಗ ನಾಳೆ ದಿವಸ ಹೋಗುವ ಒಂದು ಅವಕಾಶ ಸಿಕ್ಕಿದೆ.
ಈಗ ನಿಮಗೆ ಅದು ಅಲ್ಲಿಂದ ಲೈಸೆನ್ಸ್ ಬಂದಿದೆ, ಪರ್ಮಿಷನ್ ಎಲ್ಲ ಬಂದಿದೆ, ಟಿಕೆಟ್ ಎಲ್ಲ ಬಂದಿದೆ.
ಅಲ್ಲೆಲ್ಲ ಬಂದಿದೆ, ಎಲ್ಲ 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 ಬಂದಿದೆ, ಎಲ್ಲ ಬಂದು ಎಲ್ಲ ಬಂದಿದೆ.
ಈಗ ಹೋಗ್ತಾ
ಇವತ್ತು ಮಧ್ಯಾಹ್ನ ಒಂದು ಮೂರು ಗಂಟೆಗೆಲ್ಲ ಬಂದು ಕೈಲಿ ಸಿಕ್ಕಿದೆ.
ನೀವು ಬಿಟ್ಟರೆ ಬೇರೆ ಬೇರೆ ಎಷ್ಟು ಜನ ಹೋಗ್ತಾ ಇದ್ದಾರೆ ಈಗ?
ನಾವು ಒಟ್ಟಿಗೆ ಆರು ಮಂದಿ ಹೋಗ್ತೇವೆ.
ನೀವು ಯಾರು ಬಿಟ್ಟು ಬೇರೆ ಮಂಗಳೂರಿನವರೆಲ್ಲ ಹೋಗ್ತಾ ಇದ್ದಾರೆ?
ಮಂಗಳೂರಿಗೆ ಇನ್ನು ಎಷ್ಟು ಮಂದಿ ಹೋಗ್ತಾರೆ ಅಂತ ಗೊತ್ತಿಲ್ಲ, ಇನ್ನೂ ಗೊತ್ತಾಗಬೇಕು ಅಂತ.
ಗೊತ್ತಿಲ್ಲ.
ನಾವು ಆರು ಮಂದಿ ಹೋಗ್ತಾರೆ ಖಚಿತ.
ಈಗ ನನಗೆ ಹೋಗ್ಬೇಕಂತ ಮನಸ್ಸುಂಟು, ಹೋಗ್ಲಿಕ್ಕೆ ಆಗ್ತದೆ ಅದರಲ್ಲಿ?
ಪಕ್ಕನೆ ಹೋಗ್ಲಿಕ್ಕೆ ಆಗುದಿಲ್ಲ, ಆಗುದಿಲ್ಲ.
ಆಗುದಿಲ್ಲ. ಬುಕ್ಕಿಂಗ್ ಎಲ್ಲ ಮಾಡಬೇಕು.
ಬುಕ್ಕಿಂಗ್ ಮಾಡಬೇಕು, P C C clear certificate ಹಾಕಬೇಕು, ಪೊಲೀಸರು.
ನೀವು ಬರುದು ಯಾವಾಗ?
ನಾವು ಬರುವ ಸಾಧಾರಣ ಒಂದು ಹದಿನಾರು ಹದಿನೈದು ತಾರೀಕಿಗೆ ಬರ್ತೇವೆ.
ಹದಿನೈದು ತಾರೀಕು. ಇಲ್ಲಿಂದಲೇ ಬರ್ತೀರಾ, ಕೇರಳ ಆಗಿ ಬರ್ತೀರಾ, ಹೇಗೆ ಬರ್ತೀರಿ?
ಅದಕ್ಕೆ ನೋಡ್ತೇವೆ. ಇಲ್ಲಿ ಟಿಕೆಟ್ ಬುಕ್ ಆಗಿದೆ. ಎಚ್ ಎಂ ಸಿ ಇಲ್ಲಿ ಶಿಪ್ ಇದ್ದರೆ ಇದರಲ್ಲೇ ಬರ್ತೇವೆ, ಇಲ್ಲಿ ಇದ್ದರೆ ಕೇರಳ ಮುಖಾಂತರ ಆಗಿ ಬರ್ತೇವೆ. ಕೊಚ್ಚಿ ಬರೋದಾದರೆ ಕೊಚ್ಚಿ ಮುಖಾಂತರ. ಅಂತೂ ಮೊದಲ ಬಾರಿಗೆ ನಮಗೆ ಈ ಅವಕಾಶ ಸಿಕ್ಕಿದ್ದಕ್ಕೆ ಮಂಗಳೂರಿನವರಿಗೆ ನಿಮಗೂ ಪತ್ರ ಧನ್ಯವಾದ.
ನಿಮ್ಮ ಪ್ರಯಾಣವು ಸುಖಕರ.
ಸುಖಕರವಾಗಲಿ ಹಾರೈಸ್ತೇನೆ.
लक्षद्वीप बहुत अच्छा जर्नी है।
ನಿಮ್ಮ ಹೆಸರು? പേര്?
Naseeb Khan from Kiltan, from Kiltan
Naseeb Khan from Kiltan. Okay,
Kiltan to Mangalore nine hours seven hours बहुत अच्छा है, बहुत खुशी है लोग।
बहुत अच्छा है स्पीड में।
हाँ,
तुम क्यों आए इधर मैंगलोर को?
जो मैंगलोर को ट्रीटमेंट में बिजनेस पर्पज ट्रीटमेंट बहुत अच्छा है इधर है।
बिजनेस ट्रीटमेंट मैंगलोर में अच्छा है।
वो सामने पूरा सामने है।
हाँ
पहले लक्षद्वीप का ट्रैवल्स बहुत डिफिकल्ट है, अभी सब अच्छा है, ऐसा कंटिन्यू हो गया, बहुत अच्छा है।
हाँ, आसान इजी हो गया, बहुत अच्छा है। नहीं है तो किधर मैंगलोर कोचिन जाके आते थे आप?
और कोचिंग जाता है, कोचिंग को बहुत दूर है ना, हमको बहुत दूर है, एक दिन दो दिन रात में बैठ ऐसा है ना शिप के अंदर।
बहुत दूर होता है। अब अब कब वापस जाएंगे आप?
वापस से नेक्स्ट नेक्स्ट प्रोग्राम मिलेगा उसके उसमें जाता है।
नेक्स्ट ये शिप कब रहेगा?
हाँ, ये नहीं है वो दूसरा है जाता है। एक
कैसे बुकिंग किया आप? बुकिंग वगैरह कैसे किया है?
बुकिंग ऑनलाइन में ना
ऑनलाइन में बुकिंग है।
कितने रेट तक?
three thirty booking, online booking three thirty है ना। तो बंक क्लास है ना, पूरा बंक है, उसमें स्पीड बोट है ना, इसमें maximum seven hours.
Program.
हाँ, from Lakshadweep Kiltan, Kiltan to Mangalore nine hours journey, बहुत बढ़िया है, बहुत अच्छा जर्नी है। ऐसा पहले पहले आता है ये शिप, अभी हम्म, बहुत खुशियाँ है। और
What is plan? Uh, how many days in tour in Mangalore?
Mangalore only few days, only two days only, और ट्रीटमेंट एंड बिजनेस पर्पस ऐसा है।
Uh, Lakshadweep, uh, uh, just in present situations, last uh, uh, last days back on Prime Minister is visit.
Present situation journey बहुत डिफिकल्ट है, अभी थोड़ा अच्छा है, ऐसा आता है ना, लोगों में बहुत पसंद है, ऐसा आता है। एक सेवन our nine hour ऐसा आता, इसमें आता है ना। ये speed boat
How many people total?
One fifty है, one fifty people.
Uh, your name, sir?
Naseeb Khan.
Now, okay, no, now it is started uh, the first time voyage from Lakshadweep Islands, uh, especially from the northern islands. Northern islands, uh, Kadmat via Kiltan. Uh, departed from Kiltan uh, eight thirty, then uh, four thirty uh, reached Mangalore port. Then next schedule will become after reaching the vessel in the island. Island one next schedule will come. Uh, it will it will continue till uh, monsoon season starts.
Okay.
How many passengers are?
Now one fifty passenger capacity here, uh, including uh, security officers. We both uh, two officers is here for uh, making a law and order and some uh, movements of passengers. Then uh, total one fifty passengers.
Sir, any plan in regular in Mangalore?
Sir, it is concerned, uh, administration is running the vessels and all and all. Uh, after all, the information will get from administration, Lakshadweep administration.
Passenger is on good experience in share and journey.
The journey is only seat availability. Is, uh, we cannot uh, walk around like ship, uh, only s- uh, sitting seats. So the passengers uh, little bit difficulty is facing. Otherwise, it is very well journey. Is. Ticket charges uh, now three thirty from Kiltan to Mangalore. three thirty rupees.
Sir, your good name, sir?
Mukhtar.
Okay, thank you, thank you.
Mukhtar, Lakshadweep Police.
Okay, okay, thank you so much.
Okay, thank you.
ಇದು ಕೊರೋನಾ ನಂತರ ಒಂದು ಫಸ್ಟ್ ಟೈಮ್ ಆಗ್ತಾ ಇದೆ.
ಮಂಗಳೂರಿಗೆ ಒಂದು ಭಾಳ ಸಂತೋಷದ ಸುದ್ದಿ. ಸುಮಾರು ಏಳು ವರ್ಷಗಳ ನಂತರ ಮೊತ್ತ ಮೊದಲನೇ ಬಾರಿಗೆ ಲಕ್ಷದ್ವೀಪದಿಂದ ಮಂಗಳೂರಿಗೆ ಪ್ಯಾಸೆಂಜರ್ ಶಿಪ್ ಬಂದು ಇವತ್ತು ಮಂಗಳೂರಿನ ಬಂದರಿಗೆ ತಲುಪಿದೆ. ಸುಮಾರು ಸರಿಸುಮಾರು ಎಂಟು ಹತ್ತು ಎಂಟು ಎಂಟು ಗಂಟೆ ಹತ್ತು ನಿಮಿಷದಲ್ಲಿ ಲಕ್ಷದ್ವೀಪದಲ್ಲಿ ಹೊರಟು ನಾಲ್ಕೂವರೆ ಗಂಟೆಗೆ ಇಲ್ಲಿ ಬಂದಿರುವಂಥ ಶಿಪ್ ಇದು. ಹೈಸ್ಪೀಡ್ ನೌಕಾ ಇವು ನೌಕೆ ಇದು. ಸರ್ವೇಸಾಮಾನ್ಯವಾಗಿ ಲಕ್ಷದ್ವೀಪದಿಂದ ಮಂಗಳೂರಿಗೆ ಇಪ್ಪತ್ನಾಲ್ಕು ಗಂಟೆಗಳ ಅವಧಿಗಳು ಬೇಕಾಗಿದ್ದವು. ಆದರೆ ಈ ಸರಿ ಈ ಒಂದು ಹೈಸ್ಪೀಡ್ ನೌಕೆಯ ಕಾರಣದಿಂದ ಕೇವಲ ಆರೂವರೆ ಏಳು ಗಂಟೆ ಒಳಗಡೆ ಮಂಗಳೂರು ತಲುಪಿದೆ. ಸುಮಾರು ನೂರ ಐವತ್ತು ಪ್ಯಾಸೆಂಜರ್ಗಳನ್ನು ಹೊತ್ತುಕೊಂಡು ಇದು ನೌಕೆ ಬಂದಿದೆ ಇವತ್ತು. ಇದರಿಂದ ನಮಗೆ ಮಂಗಳೂರಿನ ಮತ್ತು ಲಕ್ಷದ್ವೀಪದ ಸಂಬಂಧ, ಸಂಪರ್ಕ, ವಾಣಿಜ್ಯ ಹಾಗೂ ಪ್ರವಾಸೋದ್ಯಮ ಎರಡೂ ಕಡೆಯಲ್ಲೂ ಕೂಡ ಖಂಡಿತವಾಗಿ ಬಲವಾಗ್ತದೆ. ನನಗೆ ನೆನಪಿದೆ, ಎರಡು ಸಾವಿರದ ಹದಿನೆಂಟರಲ್ಲಿ ಮೊತ್ತ ಮೊದಲನೇ ಬಾರಿಗೆ ನಮ್ಮ ಕರ್ನಾಟಕ ಸರ್ಕಾರದ ಒಂದು ಉನ್ನತ ಮಟ್ಟದ ಸಮಿತಿಯನ್ನು ಕರೆದುಕೊಂಡು ಹೋಗಿ ಲಕ್ಷದ್ವೀಪಕ್ಕೆ ನಾನು ಭೇಟಿಯನ್ನು ನೀಡಿದ್ದೆ. ಕಾರಣ ಇಷ್ಟೇ, ಮಂಗಳೂರಿಗೆ ವಾಣಿಜ್ಯ ಸಂಪರ್ಕ, ಪ್ರವಾಸೋದ್ಯಮ ಇತ್ಯಾದಿ ಲಕ್ಷದ್ವೀಪಕ್ಕೆ ಮತ್ತು ಮಂಗಳೂರಿಗೆ ಸಂಪರ್ಕ ಬರಬೇಕು. ಅಂದು ಅಲ್ಲಿಯ ಗವರ್ನರ್ ಜನರಲ್ ನಮ್ಮ ಸಭೆಯನ್ನು ನಡೆಸಿದಾಗ ಅಂದು ರಾತ್ರಿ ಅವರು ಒಂದು ಮಾತು ಹೇಳಿದರು, ನಮ್ಮ ಮೇನ್ ಲ್ಯಾಂಡ್ನಿಂದ ಇದು ಮೊತ್ತ ಮೊದಲನೇ ಬಾರಿಗೆ ಓರ್ವ ಇಲೆಕ್ಟೆಡ್ ರೆಪ್ರೆಸೆಂಟೇಟಿವ್ ನಮ್ಮ ಲಕ್ಷದ್ವೀಪಕ್ಕೆ ಬರುವುದು, ತಾವು ಏನು ಕೇಳ್ಕೊಂಡಿತ್ರ ಅದನ್ನು ಖಂಡಿತ ನಾವು ಮಾಡ್ತೀವಿ ಅಂತ.
ಲಕ್ಷದ್ವೀಪದಿಂದ ಕೇರಳಕ್ಕೆ ಸಂಪೂರ್ಣವಾದ ವಾಣಿಜ್ಯ ಇದೆ, ಸಂಪರ್ಕ ಇದೆ. ಆದರೆ ಮೊದಲು ನಾವು ಮಂಗಳೂರಿನಿಂದ ಲಕ್ಷದ್ವೀಪಕ್ಕೆ, ಕೊಲ್ಲಿ ರಾಷ್ಟ್ರಗಳಿಗೆ, ಮೌರಿಷಿಯಸ್ಗೆ, ಇದಕ್ಕೆಲ್ಲಕ್ಕೂ ಕೂಡ ಈ ಹಳೆ ಬಂದರಿನಿಂದ ಸಂಪರ್ಕ ಇತ್ತು. ಕಾಲಕ್ರಮೇಣ ಅದೆಲ್ಲ ನಿಂತು ಹೋಯಿತು. ನಮ್ಮ ಕಡೆಯಿಂದ ಹೆಚ್ಚಾಗಿ ಕೇರಳಕ್ಕೆ ಹೋಯಿತು. ಆದರೆ ಆ ಸಂಪರ್ಕವನ್ನು ಪುನರ್ ನಾವು ಬೆಳೆಸಬೇಕು. ಇದರಿಂದ ಮಂಗಳೂರಿಗೆ ವಾಣಿಜ್ಯ, ಈ ಒಂದು ವಾಣಿಜ್ಯ ಕ್ಷೇತ್ರ ಬೆಳೀತದೆ. ನಮ್ಮ ಎಷ್ಟೋ ಒಂದು ಆಸ್ಪತ್ರೆಗಳಿಗೆ ಅಲ್ಲೇ ಅವರು ಇಲ್ಲಿಗೆ ಚಿಕಿತ್ಸೆಗೆ ಬರ್ತಾರೆ, ನಮ್ಮ ಶಿಕ್ಷಣ ಸಂಸ್ಥೆಗಳ ಮಕ್ಕಳು ಬರ್ತಾರೆ. ಮತ್ತು ಈಗ ಕೇಂದ್ರ ಸರ್ಕಾರವು ಕೂಡ ಲಕ್ಷದ್ವೀಪದ ಬೆಳವಣಿಗೆ, ಪ್ರವಾಸೋದ್ಯಮದ ಬೆಳವಣಿಗೆಗೆ ಆದ್ಯತೆಯನ್ನು ಕೊಡ್ತಾ ಇದೆ. ಆ ಆದ್ಯತೆಯನ್ನು ಫಲವಾಗಿ ನಾವು ಮಂಗಳೂರಿನವರು ಅದನ್ನು ಉಪಯೋಗಿಸಲಿಕ್ಕೆ ಪ್ರಯತ್ನ ಮಾಡಬೇಕು. ನಮಗೆ ಲಕ್ಷದ್ವೀಪದ ಕಡೆಯಿಂದ ನಾನು ಅಲ್ಲೇ ಭೇಟಿ ಕೊಟ್ಟ ಸಮಯದಲ್ಲಿ ಅವರು ನಾಲ್ನೂರು ಕೋಟಿಯನ್ನು ಒಂದು ವಿಶೇಷ ಜಟ್ಟಿಯನ್ನು ನಿರ್ಮಾಣ ಮಾಡಲಿಕ್ಕೆ ಮಂಜೂರು ಮಾಡಿದ್ದಾರೆ. ಅದು ಸುಮಾರು ಒಂದೂವರೆ ವರ್ಷದ ಹಿಂದೆ ಅದರ ಮಂಜೂರಾತಿ ಕೂಡ ದೊರಕಿದೆ. ಇಲ್ಲಿ ಎಲ್ಲ ರೀತಿಯ ಮೂಲಭೂತ ಸೌಕರ್ಯಗಳನ್ನು ನಾವು ಕಲ್ಪನೆ ಮಾಡಿದರೆ ಖಂಡಿತವಾಗಿ ಮಂಗಳೂರು ಮತ್ತು ಲಕ್ಷದ್ವೀಪ ಬಹಳ ಹತ್ತಿರವಾಗ್ತದೆ. ನಮ್ಮ ಮಂಗಳೂರು ನಗರಕ್ಕೆ ಬಹಳಷ್ಟು ಪ್ರಯೋಜನವಾಗ್ತದೆ. ಈ ದಿಸೆಯಲ್ಲಿ ನಾನು ಮುಖ್ಯಮಂತ್ರಿಗಳವರಿಗೆ ಬೇಡಿಕೆಯನ್ನು ಸಲ್ಲಿಸ್ತೇನೆ, ಒಂದು ಪ್ರಸ್ತಾವನೆಯನ್ನು ಕೂಡ ಕೊಡ್ತೀನಿ, ಯಾವ ರೀತಿಯಲ್ಲಿ ನಮ್ಮ ಪ್ರವಾಸೋದ್ಯಮವನ್ನು ಲಕ್ಷದ್ವೀಪದ ಜೊತೆಯಲ್ಲಿ ಬೆಳೆಸಬಹುದು, ಮಂಗಳೂರು ವಿಮಾನ ನಿಲ್ದಾಣವನ್ನು ಯಾವ ರೀತಿಯಲ್ಲಿ ಲಕ್ಷದ್ವೀಪದ ಕಡೆಗೆ ಅದನ್ನು ಸಂಪರ್ಕ ಬೆಳೆಸ್ಬೋದು, ಹಳೆ ಬಂದರಿನ ಸಂಪರ್ಕ ಹೇಗೆ ಜಾಸ್ತಿ ಮಾಡ್ಬೋದು, ಮೀನುಗಾರಿಕೆಯನ್ನು ಯಾವ ರೀತಿಯಲ್ಲಿ ಅಲ್ಲಿಂದ ಇಲ್ಲಿಗೆ ಸಹಕಾರಿಯಾಗುವಂತೆ ಮಾಡ್ಬೋದು, ಎಲ್ಲವನ್ನು ಕಾಡಿ ಸಮಗ್ರ ಒಂದು ಅಭಿವೃದ್ಧಿಯ ಬಗ್ಗೆ ನಾವು ಚಿಂತನೆ ಮಾಡಬೇಕು. ಇದು ಕೇವಲ ಇವತ್ತು ಪ್ಯಾಸೆಂಜರ್ ಶಿಪ್ ಬಂದಿರುವುದು ಮಾತ್ರವಲ್ಲ, ಇದು ಆರಂಭ. ಈ ಆರಂಭವನ್ನು ಮುಂದೆ ಕೊಂಡೋಗ್ಲಿಕ್ಕೆ ಪ್ರಯತ್ನ ಪಟ್ಟರೆ ಖಂಡಿತ ಮಂಗಳೂರಿಗೆ ಲಾಭದಾಯಕವಾಗ್ತದೆ. ಎಲ್ಲ ಪಕ್ಷಗಳು ರಾಜಕೀಯವನ್ನು ಮರೆತು ರಾಜಕೀಯಕ್ಕಿಂತ ಮೇಲಾಗಿ ನಾವು ಈ ಅಭಿವೃದ್ಧಿಯ ಬಗ್ಗೆ ಚಿಂತನೆ ಮಾಡಬೇಕು ಎಂಬುದನ್ನು ಕರೆ ಕೊಟ್ಟು ಇದನ್ನು ಬೆಳೆಸಲಿಕ್ಕೆ ನಾವೆಲ್ಲ ಜೊತೆ ಸೇರೋಣ ಅಂತ ಹೇಳಲಿಕ್ಕೆ ಇಷ್ಟಪಡ್ತೇನೆ.
ಹಾ, ಚಂದ ಒಳ್ಳೆದಿತ್ತು.
ಇಲ್ಲಿ ವ್ಯಾಪಾರ ಬರೋದು.
ಇಲ್ಲಿ ಮ್ಯಾಂಗ್ಳೂರಿಗೆ.
ಹಾ, ಮಂಗಳೂರಿಗೆ ಯಾಕಾಗಿ ಬಂದ್ರಿ ಅಂದ್ರೆ?
ನಮ್ಮ ಮನೆ ಇಲ್ಲಿ ಬ್ಯಾಂಗ್ ಮ್ಯಾಂಗ್ಳೂರಲ್ಲಿ.
ನೀವು ಮಂಗಳೂರವರು?
ಹಳೆಯಂಗಡಿಯಲ್ಲಿ ಇವರು ಈಗ ಇರುವುದು.
ಹಾ, ಹಳೆಯಂಗಡಿ.
ಇವರ ಲೆಕ್ಚರ್ ಬೇಕು ಹೋಗಿ ಬಂದದ್ದು ಈಗ.
ಹೋಗಿ ಬಂದದ ಅವರು?
ಹಾಂ, ಹೋಗಿ ಬಂದದ್ದು.
ಅಲ್ಲಿ ಹೋಗಿದ್ರಿ?
ಹೌದೌದು.
ಹಾ.
ಹೋಗುವಾಗ ಯಾವ ರೀತಿಯಾಗಿ ಹೋದ್ರಿ? ಎಲ್ಲಿಂದ ಹೋದದ್ದು ಹೋಗುವಾಗ? ಕೊಚ್ಚಿಯಾಗಿ ಹೋದ್ರ ಅಥವಾ ಮಂಗಳೂರಿನಿಂದ ಹೋದ್ರ?
ಎರ್ನಾಕುಳಂ ಕೊಚ್ಚಿಯಿಂದ ಹೋದದ್ದು. ಕೊಚ್ಚಿಯಿಂದ ಹೋಗಿ ಮಂಗಳೂರಿಗೆ ಸಿಕ್ಕುವಾಗ ಮಂಗಳೂರಿಗೆ ಬಂದಿದ್ದಾರೆ ಈಗ. ಇವರ ಊರು ಲಕ್ಷದ್ವೀಪವೇ. ಇವರು ಇಲ್ಲಿ ಬಂದು ಒಂದು ಇಪ್ಪತ್ತು ವರ್ಷ ಆಯಿತು.
ಇಪ್ಪತ್ತು ವರ್ಷ.
ಹಾಂ, ಇಲ್ಲಿ ನಾವೆಲ್ಲ ಇಲ್ಲಿ ಇರುವುದು. ನಮ್ಮ ಊರು ಲಕ್ಷದ್ವೀಪ, ಕಿಲ್ತಾನ್ ದ್ವೀಪ.
ಈಗ ಮಂಗಳೂರಿಗೆ ಸಿಕ್ಕಿದಾಗ ನಮಗೆ
ಖುಷಿ.
ತುಂಬ ಖುಷಿ ಆಗ್ತದೆ. ಅಂದರೆ ಕೊಚ್ಚಿಯಲ್ಲಿ ಇಲ್ಲದ ಹಾಗೆ ಇಲ್ಲಿ ಎಲ್ಲವೂ ಹತ್ತಿರ ಇದೆ. ಅಲ್ಲಿಂದ ನಾವು ಶಿಪ್ಪಿಂದ ಬಂದು ಒಂದು ಎಂಬತ್ತು ಕಿಲೋಮೀಟ್ರ್ ಆ ಕಡೆ ಹೋಗ್ಬೋದು ಬಸ್ ಸಿಕ್ಕ ಸಿಕ್ ಸಿಗ್ಬೇಕು ಸಿಗಬೇಕಾದರೆ. ಇಲ್ಲಿ ಆದರೆ ಒಂದು ಹತ್ತು ಕಿಲೋಮೀಟ್ರ್, ಐದು ಕಿಲೋಮೀಟ್ರ್ ಹೋದರೆ ಸಾಕು.
ಸರ್, ಎಕ್ಸ್ಪೀರಿಯನ್ಸ್ ಹೇಗಿತ್ತು?
ಆ ರೀತಿ.
ಅಂದರೆ ಈಗ ಬೆಳಿಗ್ಗೆಯಿಂದ ಬಂದ್ರಲ್ಲ, ಆ, ಏ- ಯಾವ ರೀತಿ ಜರ್ನಿ?
ಹಾಂ ಹಾಂ, ಒಳ್ಳೆದಿತ್ತು.
ಒಳ್ಳೆ ಇತ್ತು.
ಹಾಂ,
ಎಷ್ಟು ಗಂಟೆ ಜರ್ನಿ ಆಯಿತು? ಯಾವಾಗ, ಎಷ್ಟು ಗಂಟೆ ಹೊರಟಿದ್ರಿ ಬೆಳಿಗ್ಗೆ?
ಬೆಳಿಗ್ಗೆ ಎಂಟು ಗಂಟೆಗೆ.
ಹಾಂ,
ಹಾಂ.
ನೀವು ಫಸ್ಟ್ ಟೈಮ್ ಜರ್ನಿ ಮಾಡ್ತಾ ಇದ್ದೀರಾ?
ಹಾಂ,
ಫಸ್ಟ್ ಟೈಮ್ ಜರ್ನಿ ಮಾಡ್ತಾ ಇದ್ದೀರಾ?
ಅಲ್ಲ,
ಅಲ್ಲ, ಇಲ್ಲಿ ಮ್ಯಾಂಗ್ಳೂರ್ ಇದಕ್ಕೆ.
ನಾನು ಮಂಗಳೂರಿಗೆ ಬಂದದ್ದು ಫಸ್ಟ್ ಟೈಮ್.
ಇಲ್ಲ, ಇದಕ್ಕೆ
ಕೊಚ್ಚಿಗೆ ಹೋಗ್ತಾ
ಇಲ್ಲ, ಮಂಗಳೂರಿಗೆ
ಇಲ್ಲ.
ಮೇಡಮ್, ಆಗಿ ಎಂತ ದಿಯುವಿಂದ ಇಲ್ಲಿಗೆ ಫಸ್ಟ್ ಟೈಮ್ ಬರ್ತಾ ಇರೋದಾ ಮಂಗಳೂರು
ಬರ್ತಾ ಈನಾಜು ಫಸ್ಟ್
ಹಾಂ, ಹೌದು.
ಪೋರ್ಟಿಗೆ?
ಈನಾಜು ಫಸ್ಟ್.
ಹಾಂ, ಈ ಈ ಶಿಪ್ಪಲ್ಲಿ ಫಸ್ಟ್ ಟೈಮ್ ಬಂದದ್ದು, ವೆಸಲಲ್ಲಿ.
ಇಲ್ಲಾದ್ರೆ ಕೊಚ್ಚಿಯಿಂದ ಹೋಗ್ತಾ ಇದ್ರಿ?
ಹಾಂ, ಹೌದು.
ಕೊಚ್ಚಿಂದ ಈ ಕಡೆ ಮಂಗಳೂರಿಗೆ ಬರ್ತಾ ಇದ್ದಾರೆ.
ಹಾಂ, ಹೌದು.
ಹಾಂ,
ಬಸ್ಸಲ್ಲಿ ಬರ್ತಾ ಇದ್ದಾರೆ ಕೊಚ್ಚಿಂದ, ಆಮೇಲೆ ಟ್ರೈನಲ್ಲಿ ಬರ್ತಾ ಇದ್ದಾರೆ.
ಅಲ್ಲ, ಟ್ರೈನ್ ಅಂತ.
ನೀವು ಪ್ರಾಪರ್ಲಿ ಲಕ್ಷದ್ವೀಪ ಸರ್?
ಹೌದು.
ಹಾಂ, ಹೌದು.
ಈಗ ರಿಟರ್ನ್ ಯಾವಾಗ ಹೋಗ್ತಾ ಇರಿ ನೀವು?
ಇಲ್ಲ, ಹೋಗುದಿಲ್ಲ ಈಗ, ಈಗ ಹೋಗುದಿಲ್ಲ.
ಹೋಗುದಿಲ್ಲ.
ಹಾಂ.
ಇಲ್ಲಿ ಉಂಟು ಮನೆ.
ನಿಮ್ಮ ಹೆಸರು?
ನಿಮ್ಮ ಹೆಸರು?
ವರ್ಷಕ್ಕೊಮ್ಮೆ ಆ ಕಡೆ ಹೋಗುದು.
ಜಮೀಲಾ.
ಜಮೀಲಾ.
ಹ್ಞೂ.
Cousin of Naseeb Khan, living in the uh, this Kerala. I am very happy also. I am from Lash- nativity is Lakshadweep. Very happy. Happy journey uh, to connect to Mangalore to uh, Lakshadweep is the more than uh, hundred years we are coming and go coming, no, but uh, still uh, no uh, uh, vehicles and uh, ships to service from Lakshadweep to uh, Mangalore. Now start. I am we are happy.
Sir, last days back, uh, Prime Minister visited Lakshadweep also.
Ah, Prime Minister vi- visit now open this uh, opportunity. We are very happy.
Your name, sir?
I am Abdul Nasser. Okay, thank you so much.